ಅಲ್ಲ, ಕ್ರಿಮಿನಲ್ಗಳ ಜೊತೆಗೆ ನಿಲ್ಲುವುದು ಕಾಂಗ್ರೆಸ್ಸಿನ ಒಂದು ಅತ್ಯಂತ ಸಹಜವಾದಂತಹ ಒಂದು ರೂಢಿ ಬಂದು ಅವ್ರದ್ದು ಯಾವತ್ತೂ ಇವತ್ತೇ ಅಲ್ಲ, ಕ್ರಿಮಿನಲ್ ಜೊತೆಗೆ ನಿಲ್ಲುವುದು ಅವರ ರೂಢಿ ಅವ್ರದ್ದು. It is the practice of the Congress party, it is the history of the Congress party, and it is the nature of the Congress party, it is in the blood of the Congress party.
Sir, Janardhan criminal ಅಂತ ಡಿ.ಕೆ. ಶಿವಕುಮಾರ್.
See, ನಾನು ಇವ್ರ ಕ್ರಿಮಿನಲ್ ಅವ್ರ ಕ್ರಿಮಿನಲ್ ಅನ್ನೋದು ಈ ಘಟನೆ ಬಗ್ಗೆ ಅವ್ರು ಹೇಳಿದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡಿದೆ. ನಾ ಹೇಳ್ತಾ ಇರೋದು ಎನ್ಕ್ವೈರಿ ಸರಿಯಾಗಿ ಮಾಡ್ರಿ, CBI ಮಾಡೋಕೆ ನಿಮ್ಗೇನು ಹೆದರಿಕೆ? ಹೋಗಲಿ, ಕೋರ್ಟ್ ಮಾನಿಟರ್ ಮಾಡ್ರಿ. ಹಂಗಾರ ನಿಮ್ಗೆ CBI ಮೇಲೆ ವಿಶ್ವಾಸ ಇಲ್ಲ, ಕೋರ್ಟ್ ಮಾನಿಟರ್ ಮಾಡ್ರಿ. ಸಿಟ್ಟಿಂಗ್ ಜಡ್ಜ್ ಇದರಲ್ಲಿ ಬಂದು ಮಾನಿಟರ್ ಮಾಡಿ, let court monitor. What is your problem? ಅಲ್ರಿ, ಓಪನ್ ಆಗಿ ಅಲ್ಲಿ ಯಾರೋ ತಪ್ಪು ಮಾಡಿದ್ದಾರೆ ಇತ್ಯಾದಿ ಇತ್ಯಾದಿ ಮಾಧ್ಯಮದಲ್ಲಿ ಬಂದಿದೆ. ಅವ್ರು ಮಾಡಿದ್ರು ತಪ್ಪನ, ಅದು ಗುಂಡು ಹಾರಿಸಿದ್ದು ಒಬ್ಬ ಸತ್ತು ಹೋದ್ನಲ್ಲ, ಅದು who is responsible for all these things? Thank you. ನೋಡಿ, ಅದರಲ್ಲಿ ಕೇಂದ್ರ ಪರಿಸರ ಅಂತಂದ್ರೆ ಅದರಲ್ಲಿ ನಾನು ಹಲವಾರು ಬಾರಿ ಸ್ಪಷ್ಟಪಡಿಸಿದ್ದೇನೆ. ನಾನು ರಿಪೀಟ್ ಆಗಿ ಭಾಳ ಡಿಟೇಲ್ ಆಗಿ ಇವತ್ತು ಹೇಳಲಿಕ್ಕೆ ಹೋಗೋದಿಲ್ಲ, ವಿಷಯ ಭಾಳ ಇದೆ. ಏನು ಒಳ್ಳೆ ಏನೇನು ತೀರ್ಮಾನ ಆಗಿದೆ ಅದು ನಮ್ಮ ಕಾಲದಲ್ಲೇ ಆಗಿದೆ. ಹಾಗಾಗಿ ಆಯೋಗದ ವರದಿಯನ್ನ ಇನ್ ಟೈಮ್ದಲ್ಲಿ ತರಿಸಿದ್ವಿ. ಇವರು ಆಯೋಗ ಟ್ರಿಬ್ಯುನಲ್ ಮಾಡಿ ಹಂಗೆ ಬಿಟ್ಟು ಹೋಗಿದ್ರು, ಆಫೀಸ್ ಕೊಟ್ಟಿರಲಿಲ್ಲ, ಜಡ್ಜ್ ಕೊಟ್ಟಿರಲಿಲ್ಲ, ಏನೂ ಮಾಡಿರಲಿಲ್ಲ. ಅದನ್ನು ನಾವು ಮಾಡಿದ್ವಿ. ವರದಿ 4 ವರ್ಷದಾಗ ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ, ಅವಾರ್ಡ್ ಅದನ್ನು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ವಿ. ಅದಾದ ನಂತರ DPR ಮಾಡಿದ್ವಿ, ಎನ್ವೈರ್ಮೆಂಟ್ ಎಕ್ಸಮ್ಷನ್ ಕೊಡಿಸಿದ್ದೀವಿ. ಈಗ ಫಾರೆಸ್ಟ್ ಮುಂದಿದೆ. ಒಂದು ವೈಲ್ಡ್ ಲೈಫ್ ಬೋರ್ಡ್ನವರು, ಕ್ವಾಸಿ ಜುಡಿಷಿಯಲ್ ಅಥಾರಿಟಿ ಗೋವಾದವರು ಅದಕ್ಕೆ ಒಂದು ತಡೆ ಕೊಟ್ಟಿದ್ದಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ, ಅದನ್ನು ಕ್ಲಿಯರ್ ಮಾಡಿಸ್ರಿ ಅಂತ ನಾನು ವಿನಂತಿ ಮಾಡಿದ್ದೇನೆ. ಇದ್ರೊಳಗೆ I do not want to make any politics. ಇದನ್ನು DK Shivakumar ಅವರು ನನ್ನ ಹತ್ರ ಬಂದಾಗ ಅವರು ನಾವು ಇದಕ್ಕೊಂದು ಎಲ್ಲ ಲೀಗಲ್ ಕನ್ಸಲ್ಟೇಷನ್ ಮಾಡಿ we will take a final call ಅಂತ ಹೇಳಿದ್ದಾರೆ.
ಕಾಯ್ದೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.